ಈ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ, ಹೌದು, ಈಗ ಆಲ್ರೆಡಿ ಬೆಲೆ ಏರಿಕೆಯಿಂದ ಬೇಸತ್ತಿದ್ದಂತ ಜನರಿಗೆ ಬಹಳ ಬರೆ ಎಳೆದಂಗಾಗಿದೆ. ಆಮೇಲೆ ಇದೇ ಈಗ Congress ಸರ್ಕಾರದ ಉನ್ನತ ಹುದ್ದೆಯಲ್ಲಿ ಕೂತಿರುವಂತಹ ಮಂದಿನೇ ಕಳೆದ BJP ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಪೆಟ್ರೋಲ್ ಬೆಲೆ ಹೆಚ್ಚಿಗೆ ಆಯ್ತು ಅಂತ ಹೇಳಿ ಶಿವಾನಂದ ಸರ್ಕಲ್ ಬಳಿ ಇರುವಂತಹ ರೆಡ್ಡಿ ಪೆಟ್ರೋಲ್ ಬಂಕ್ ಬಳಿ ಹೋಗಿ ಈ ಸ್ಕೂಟರ್ನೆಲ್ಲ ಅಣುಕು ಶವ ಯಾತ್ರೆ ಮಾಡಿದ್ರು. ಅಂತವರೇ ಈಗ ಸರ್ಕಾರ ನಡೆಸ್ತಾ ಇದ್ದು ಈಗ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಹೀಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಹೆಚ್ಚಿಗೆ ಮಾಡಿರುವಂತದ್ದು ಸಹಜವಾಗಿ ಇದು BJP ಗೂ ಒಂದು ಅಸ್ತ್ರ ಸಿಕ್ಕಂಗಾಗಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಬಹಳ ಟೀಕೆ ಗುರಿ ಆಗ್ತಾ ಇದೆ. ಬನ್ನಿ, ಇದರ ಆಫ್ಟರ್ ಎಫೆಕ್ಟ್ಸ್ ಏನೇನ್ ಕಂಡು ಬರ್ತಾ ಇದೆ ನೋಡೋಣ.
ಯಾರು ಪೆಟ್ರೋಲು ಡೀಸೆಲ್ ಗಾಡಿ ಹಾಕೊಂಡು ಓಡಿಸ್ತಾರೆ ಅವ್ರಿಗೆ ಮಾತ್ರ ಇದು ತೊಂದರೆ ಆಗ್ತಾ ಇಲ್ಲ.
ಒಂದು ಲೀಟರ್ಗೆ ಹತ್ತು ರೂಪಾಯಿ ಕಡಿಮೆ ಮಾಡಬೇಕು.
ಎಲ್ಲರ ಜೋಬನ್ನ ಕೇಂದ್ರ ಸರ್ಕಾರ ಪಿಕ್ ಪಾಕೆಟ್ ಮಾಡ್ತಾ ಇದೆ.
Is a simple mathematics.
ಕಾಲ ಎಲ್ಲರ ಕಾಲೆಳೆಯುತ್ತೆ ಅನ್ನೋದಕ್ಕೆ ನಾವು ಇದೀಗ ಹೇಳ್ತಿರೋ ಸ್ಟೋರಿಗೆ ಕರೆಕ್ಟ್ ಅನ್ನಿಸ್ತಾ ಇದೆ. ಹಿಂದಿನ BJP ಸರ್ಕಾರದ ವಿರುದ್ಧ CM Siddaramaiah, ಡಿಸಿಎಂ ಡಿಕೆ ದೊಡ್ಡ ಮಟ್ಟದಲ್ಲೇ ಪ್ರತಿಭಟನೆ ನಡೆಸಿದ್ರು. ತೈಲ ಬೆಲೆ ಏರಿಕೆ ಖಂಡಿಸಿ Congress ನಾಯಕರ ದಂಡೆ ಆಗಮಿಸಿತ್ತು. ಎತ್ತಿನ ಗಾಡಿ ಸೇರಿದಂತೆ ವಿವಿಧ ವಾಹನಗಳಲ್ಲಿ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಇಳಿಕೆ ಮಾಡ್ತೀವಿ ಅಂತ ಇದೇ ಸಿದ್ದರಾಮಯ್ಯ ಘಂಟಾಘೋಷವಾಗಿ ಹೇಳಿದ್ರು. ಆ ಒಂದು ಹೇಳಿಕೆಯನ್ನ ಕೇಳ್ಬಿಡಿ.
ನಾವು ಬರ್ತೀವಿ, ಗ್ಯಾಸ್ ಬೆಲೆನೂ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಬೆಲೆನೂ ಕಡಿಮೆ ಮಾಡ್ತೀವಿ, ಡೀಸೆಲ್ ಬೆಲೆನೂ ಕಡಿಮೆ ಮಾಡ್ತೀವಿ. BJP ಅವರಿಗೆ ಹೇಳಲಿಕ್ಕೆ ಏನೂ ಇಲ್ಲ, ನಡುಕ ಶುರುವಾಗ್ಬಿಟ್ಟದೆ ಅವರಿಗೆ.
ಅದು ಎರಡ್ ಸಾವಿರದ ಇಪ್ಪತ್ತರ ಜೂನ್ ತಿಂಗಳು. ರಾಜ್ಯದಲ್ಲಿ ತೈಲ ಬೆಲೆ ಏರಿಕೆಯನ್ನ ಖಂಡಿಸಿ ಅಂದಿನ BJP ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಭಟನೆ ಮಾಡಿದ್ರು. ಬೆಂಗಳೂರಿನ ಶಿವಾನಂದ ಸರ್ಕಲ್ ಬಳಿಯ ರೆಡ್ಡಿ ಪೆಟ್ರೋಲ್ ಬಂಕ್ ಮುಂಭಾಗ ಸ್ಕೂಟರ್ನ ಸಾಂಕೇತಿಕ ಶವಯಾತ್ರೆ ಮಾಡಿರೋ ಫೋಟೋಗಳು ಇದೀಗ ಭಾರೀ ಸದ್ದು ಮಾಡ್ತಿವೆ. ಒಂದ್ ಕಡೆ ಬಲಭಾಗದಲ್ಲಿ ಸಿದ್ದರಾಮಯ್ಯ, ಎಡಭಾಗದಲ್ಲಿ ಡಿಕೆ ಶಿವಕುಮಾರ್ ಹೆಣ ಹೊತ್ತ ರೀತಿಯಲ್ಲಿ ಬೈಕ್ ಹೊತ್ತು ಶವದ ರೀತಿಯಲ್ಲಿ ಅಣುಕು ಯಾತ್ರೆ ಮಾಡಿದ್ರು. ಇದೀಗ ಇದೇ ವಿಚಾರವನ್ನೇ ಇಟ್ಕೊಂಡು ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಮುಗಿಬಿದ್ದಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ಇದೇ ಸಿದ್ದರಾಮಯ್ಯ ವಿಪಕ್ಷ ನಾಯಕ ಆಗಿದ್ರು. ನಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆ ಮಾಡಿದ ಹಳೆ ಫೋಟೋವನ್ನೇ ಇಟ್ಕೊಂಡು ಇದೀಗ ಸರ್ಕಾರದ ವಿರುದ್ಧ BJP ನಾಯಕರು ಮುಗಿಬಿದ್ದಿದ್ದಾರೆ.
ಡೀಸೆಲ್ ಮತ್ತು ಪೆಟ್ರೋಲ್ನ ಸೆಸ್ ಅನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಏರಿಕೆಯನ್ನು ಮಾಡಿದ್ದಾರೆ.
ಮಾನ ಮರ್ಯಾದೆ ಇದ್ರೆ ನೀವು ಕೂಡಲೇ
ಇದು ಜನವಿರೋಧಿ ಸರ್ಕಾರ ಅನ್ನೋದಕ್ಕೆ ಇನ್ಯಾವ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ.
ಪಾಪರಾಗಿದೆ ಈ ಸರ್ಕಾರ.
ಬಡವರು ಬದುಕೋದು ಹೆಂಗ್ ಬದುಕ್ತಾರೆ?
ತತ್ಕ್ಷಣ ಅದನ್ನು ಹಿಂಪಡಿಬೇಕು.
ವಿಪಕ್ಷ ನಾಯಕ ಆರ್ ಅಶೋಕ್ ಅಂತೂ ಸುದ್ದಿಗೋಷ್ಠಿ ವೇಳೆ ಇದೇ ಫೋಟೋವನ್ನೇ ತೋರಿಸಿ ಆಕ್ರೋಶ ಹೊರಹಾಕಿದ್ರು.
ರಾಜ್ಯ ಸರ್ಕಾರ ಮಾನ ನಿಮ್ಗೇನಾನ ಮಾನ ಮರ್ಯಾದೆ ಇದ್ದರೆ, ನಿಮ್ಮ ಮಾನ ಮರ್ಯಾದೆ ಇದ್ದರೆ ನೀವು ಕೂಡಲೇ ಈ ಏರಿಕೆಯನ್ನು ವಾಪಸ್ ಪಡಿಬೇಕು ಅಂತೇಳಿ BJP ಆಗ್ರಹವನ್ನು ಮಾಡ್ತಾ ಇದ್ದೀರಿ. ಇದರ ವಿರುದ್ಧ ರಾಜ್ಯಾದ್ಯಂತ ನಾನು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ನಾವೆಲ್ಲರೂ ಕೂಡ, ನಮ್ಮ ಕಾರ್ಯಕರ್ತರು ಕೂಡ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಯಾಕಂದರೆ ಎಲ್ಲ ಅಡವಿಟ್ಟು ಅಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಉಳಿದೋದು ವಿಧಾನಸೌಧನೇ, ಕೆಂಗಲ್ ಹನುಮಂತಯ್ಯ ಕಟ್ಟಿದ ವಿಧಾನಸೌಧ. ಇದನ್ನೂ ಅಡವಿಡೋಕ್ಕೆ ಹಿಂದೆ ಮುಂದೆ ನೋಡೋಕ್ಕೆ ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಮುಖ್ಯಮಂತ್ರಿ ಅಲ್ಲ ಅವರು, ಔಟ್ ಗೋಯಿಂಗ್ ಮುಖ್ಯಮಂತ್ರಿ ಹೋಗೋವಾಗ ಇದನ್ನು ಅಡಬಿಟ್ಬಿಟ್ಟು ಹೊರಟೋಗ್ತಾರೆ. ಬೋಗಸ್ ಪಾಪರ್ ಆಗಿದೆ ಈ ಸರ್ಕಾರ, ಬೋಗಸ್ ಬಡ್ಜೆಟ್ ಅಂತ ಪದೇ ಪದೇ ನೂರು ಸರಿ ಹೇಳಿದ್ದೀನಿ. ಇವತ್ತು ಅದಕ್ಕೆ ಸ್ಪಷ್ಟವಾದಂಥ ಒಂದು ದಾಖಲೆ.
ಕಿವಿಯಲ್ಲಿ ದಾಸವಾಳ, ಕೈಯಲ್ಲಿ ತೆಂಗಿನ ಚಿಪ್ಪು, BJP ಪ್ರತಿಭಟನೆ. ಚಿಕ್ಕಮಗಳೂರಿನಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ BJP ಕಾರ್ಯಕರ್ತರು ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ರು. ಕಿವಿಯಲ್ಲಿ ದಾಸವಾಳ ಮುಡಿದು, ಕೈಯಲ್ಲಿ ತೆಂಗಿನ ಚಿಪ್ಪು ಹಿಡಿದು, ಬಾಯಲ್ಲಿ ಲೂಟಿ ಲೂಟಿ ಅನ್ನೋ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು.
ಸರ್ಕಾರ ಬಂದ ತಕ್ಷಣವೇ ಬೆಲೆ ಏರಿಕೆಯನ್ನೇ ತನ್ನ ನೀತಿಯಾಗಿ ಮಾಡ್ಕೊಳ್ತು. ಕಷ್ಟದಲ್ಲಿರುವಂಥ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬರೆಯನ್ನು ಈ ಸರ್ಕಾರ ಹಾಕ್ತ ಹಾಕಿದೆ. ಇದು ಜನವಿರೋಧಿ ಸರ್ಕಾರ ಅನ್ನೋದಕ್ಕೆ ಇನ್ಯಾವ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ.
ಸರ್ಕಾರದ ದುರಾಡಳಿತದ ವಿರುದ್ಧ ಜನ ದಂಗೆ ಏಳಬೇಕು ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ರು. ಇತ್ತ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಬೆಲೆ ಏರಿಕೆ ಆದೇಶ ಹಿಂಪಡೀಲಿ ಅಂತ ಆಗ್ರಹಿಸಿದ್ರು.
ಏನು ನಿನ್ನೆ ಡೀಸೆಲ್ ಮತ್ತು ಪೆಟ್ರೋಲ್ನ ಸೆಸ್ಸನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಏರಿಕೆಯನ್ನು ಮಾಡಿದ್ದಾರೆ. ಅದಕ್ಕೀಗಾಗಲೇ ನಮ್ಮ ಎಂ ಬಿ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರಲ್ಲ, ಗ್ಯಾರಂಟಿ ಕಾರ್ಯಕ್ರಮ ನಾವು ಅನುಷ್ಠಾನಕ್ಕೆ ತರಬೇಕು, ಮುಂದುವರಿಸಬೇಕು ಅಂದರೆ ನಾವು ಈ ಟ್ಯಾಕ್ಸ್ ಹಾಕ್ಲೇಬೇಕಲ್ಲ, ಅದಕ್ಕೋಸ್ಕರ ಸರ್ಚಾರ್ಜ್ನ ಏರಿಸಿದ್ದೇವೆ ಅಂತ ಹೇಳಿದ್ದಾರೆ. ಅವರೇ ಒಪ್ಕೊಂಡಿದ್ದಾರಲ್ಲ. ಆ ಐದು ಕಾರ್ಯಕ್ರಮಕ್ಕೆ ಹಣ ಸಂಗ್ರಹ ಮಾಡಲಿಕ್ಕೆ ಯಾರಿಗೆ ಹಣ ಕೊಡಬೇಕು ಅವರಿಂದಲೇ ದುಡ್ಡು ವಸೂಲಿ ಮಾಡಿ ಅದು ಯಾರ್ದೋ ಯಾರೋ ದಾನ ಮಾಡ್ತಾರಂತಲ್ಲ, ಒಂದು ಗಾದೆ ಮಾತಿದೆಯಲ್ಲ, ಆ ರೀತಿಯ ಒಂದು ದಾನ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಬಂಡತನವನ್ನು ಬಿಟ್ಟು ತತ್ಕ್ಷಣ ಇವತ್ತೇನು ಪೆಟ್ರೋಲು ಮೂರು ರೂಪಾಯಿ ಏರಿಸಿರ್ತಕ್ಕಂಥದ್ದು, ಡೀಸೆಲ್ಗೆ ಮೂರುವರೆ ರೂಪಾಯಿ ಏರಿಸಿರ್ತಕ್ಕಂಥದ್ದು ತತ್ಕ್ಷಣ ಅದನ್ನು ಹಿಂಪಡಿಬೇಕು.
ತೈಲ ಬೆಲೆ ಏರಿಕೆಗೆ ಸರ್ಕಾರದ ವಿರುದ್ಧ ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೀಗೆ ಏರಿಕೆ ಮೇಲೆ ಏರಿಕೆ ಮಾಡ್ತಿದ್ರೆ ಬಡವರು ಹೇಗ್ ಬದುಕಬೇಕು ಅಂತ ಕಿಡಿಕಾರಿದ್ದಾರೆ.
ಅಲ್ರಿ, ಪೆಟ್ರೋಲ್ ಡೀಸೆಲ್ ತುಟ್ಟು ಮಾಡಿದ್ರಪ್ಪ ಅಂದ್ ಬಡ್ರು ಎಲ್ಲಿ ಹೋಗ್ಬೇಕು ನಾವು? ದಿನದ ಮುನ್ನೂರು ರೂಪಾಯಿ ಕೊಟ್ರಪ್ಪ ನೂರು ರೂಪಾಯಿ ಪೆಟ್ರೋಲ್ ಇವ್ರಿಗೆ ಹಾಕೋದಾಗೈತಿ. ಇಂಥ ಸರ್ಕಾರ ತಂದು ಏನು ಉಪಯೋಗ ಐತಿ ನಮಗೆ?
ಬಡವ್ರು ಬದುಕೋದು ಹೆಂಗೆ ಬದುಕ್ತಾರೆ?
ಕೇಳಿದ್ರೆ ರಾಜ್ಯ ಸರ್ಕಾರ ಅಂತಾರೆ. ರಾಜ್ಯ ಸರ್ಕಾರ ಏನು ಮಾಡ್ತದೆ ಹೇಳಿ? ನಮ್ಮಂಥ ಬಡವ್ರನ್ನ ಪ್ರಾಣ ಹಿಂಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಎಲ್ಲ ಜಾಸ್ತಿ ಮಾಡಿಬಿಟ್ರೆ ನಮ್ಮಂಥವ್ರು ಬದುಕೋದು ಭಾಳ ಕಷ್ಟ.
ಏನು ಮಾಡ್ತಾರೆ ಅವರು? ಇದು ಎಲ್ಲ ಕೊಡ್ಬೇಕು ಗ್ಯಾರಂಟಿ ಎಲ್ಲ, ಅದಕ್ಕೆ ಮಾಡವ್ರೆ. ಈ ದುಡ್ಡಿಂದ ಎತ್ತಿ ಕೊಡ್ತಾರೆ, ಬೇರೆ ಏನು ಮಾಡೋಕ್ಕಾಗಲ್ಲ. ನಾವೇನು ಹೋರಾಟ ಮಾಡೋಕ್ಕಾಗತ್ತಾ? ಅವ್ರು ಏನು ಸಾವಿರ ಮಾಡಿದ್ರು ಕುಡಿ ಹಾಕ್ಲೇಬೇಕು, ನೂರು ರೂಪಾಯಿ ಮಾಡಿದ್ರು ಹಾಕ್ಲೇಬೇಕು. ಏನು ಮಾಡ್ತಾರೆ? ನಮ್ಮ ಕಷ್ಟ ಯಾರಿಗೂ ಹೇಳೋಕ್ಕಾಗಲ್ಲ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸೋಕೆ BJP ನಾಯಕರು ಸಜ್ಜಾಗಿದ್ದಾರೆ. ನಾಳೆ ಬೆಂಗಳೂರು ಸೇರಿ ರಾಜ್ಯಾದ್ಯಂತ ವಿಪಕ್ಷ ನಾಯಕ ಅಶೋಕ್, ವಿಜಯೇಂದ್ರ ಧರಣಿ ನಡೆಸಲಿದ್ದಾರೆ. ಇವತ್ತು ಕೂಡ ಕೊಪ್ಪಳ, ಮೈಸೂರು ಸೇರಿದಂತೆ ಹಲವು ಕಡೆಗಳಲ್ಲಿ BJP ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಮಾಡುವ ಮೂಲಕ ಜನರ ಮೇಲೆ ಸರ್ಕಾರ ಬರೆ ಎಳೆದಿದೆ. ಸರ್ಕಾರದ ನಡೆಗೆ BJP ನಾಯಕರು ಮುಗಿಬಿದ್ದಿದ್ದಾರೆ. ಮತ್ತೊಂದೆಡೆ ಜನಸಾಮಾನ್ಯರು ಕೂಡ ಹೀಗಾದ್ರೆ ಹೇಗೆ ಬದುಕೋದು ಅಂತ ಬೆಂಕಿ ಉಗುಳ್ತಿದ್ದಾರೆ. Bureau report, T V nine.